ಇದು ನೋಡಿ ಗೋಧಿ ತಂಬಿಟ್ಟು ಮನೆಯಲ್ಲೇ ಈಸಿಯಾಗಿ ಮಾಡ್ಕೊಳ್ಳೋ ಥರ ತೋರಿಸ್ತೀನಿ. ಒಳ್ಳೆ ಗೋಧಿ ತಗೊಳ್ಳಿ, ಜವೆ ಗೋಧಿ ಅಂತ ಬರುತ್ತೆ, ಅದು ತಗೊಳ್ಳಿ, ಇನ್ನೂ ಚೆನ್ನಾಗಿರುತ್ತೆ. ನಂಗೆ ಸಿಕ್ಕಿಲ್ಲ, ನಾನು ಮಾಮೂಲಿ ಗೋಧಿನೇ ತಗೊಂಡಿದ್ದೀನಿ, ಒಂದು ಲೋಟ ಹಾಕ್ಕೊಂಡಿದ್ದೀನಿ. ಸ್ವಲ್ಪ ಮೀಡಿಯಮ್ ಫ್ಲೇಮ್ ಇಟ್ಕೊಂಡು ನೋಡಿ, ಪಟ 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 ಅಂತ ಹಿಂಗೆ ಹೊಡೆಯುತ್ತೆ ಹೂವು, ಅಲ್ಲಿವರೆಗೂ ಫ್ರೈ ಮಾಡಿಕೊಂಡು ತಣ್ಣಗಾದ್ಮೇಲೆ ನೋಡಿ ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ಸಣ್ಣ ರವೆ, ಚಿರೋಟಿ ರವೆ ಇರುತ್ತೆ ನೋಡಿ, ಅಷ್ಟು ಸಣ್ಣಕ್ಕೆ ಮಿಕ್ಸಿ ಮಾಡಿಕೊಂಡು ಇಟ್ಟಿಟ್ಟು ಆಗುತ್ತೆ ಸ್ವಲ್ಪ, ಪರವಾಗಿಲ್ಲ. ನೋಡಿ ಹಿಟ್ಟು ರವೆ ಹಿಟ್ಟು ರವೆ ಆ ಥರ ಇರುತ್ತೆ. ಮಿಕ್ಸಿಗೆ ಹಾಕ್ಕೊಂಡ್ರೆ ಈ ಥರನೇ ಬರುತ್ತೆ. ಮಿಕ್ಸಿಗೆ ಹಾಕ್ಕೊಳ್ಳಿ, ಚೆನ್ನಾಗಿರುತ್ತೆ. ಮಿಷನ್ಗೆ ಹಾಕಿದರೆ ಬೇರೆ ಏನೇನೋ ಹಾಕಿರ್ತಾರಲ್ಲ, ಎಲ್ಲದ್ರದ್ದು ಘಮ ಬಂದುಬಿಟ್ಟು ಟೇಸ್ಟ್ ಚೇಂಜ್ ಆಗಿಬಿಡುತ್ತೆ. ಇವಾಗ ಇದಕ್ಕೆ ಒಂದು ಬೌಲಲ್ಲಿ ಹಾಕ್ಕೊಂಡು ನೀರು ಚಿಮ್ಕಿಸ್ಕೊಳ್ಳಿ. ಹಾಲು ಹಾಕಿದರೆ ಕೆಲವರು ಹಾಲು ಹಾಕ್ತಾರೆ, ಅದು ಸ್ಮೆಲ್ ಬಂದುಬಿಡುತ್ತೆ ಬೇಗ. ನೀರು ಚಿಮ್ಕಿಸ್ಕೊಂಡು ಈ ಥರ ಎಲ್ಲ ತೇವ ಆಗಬೇಕು. ಆ ತೇವ ಇದು ಎಲ್ಲ ಊರ್ಕೋಬೇಕು, ಈ ರವೆ ಎಲ್ಲ ಊರಿ ಇದಾಗುತ್ತೆ. ಸ್ವಲ್ಪ ಅಂದರೆ ಒಂದು ಲೋಟಗೆ ಒಂದು ಮುಕ್ಕಾಲು ಲೋಟ ನೀರು ಇಡಿಸುತ್ತೆ ನೋಡಿ. ಅರ್ಧ ಅರ್ಧ ತಗೊಂಡು ಮಾಡಿ, ನೀವು ಕಮ್ಮಿ ಅನಿಸಿದರೆ ಒಂದೊಂದು ಗೋಧಿ ಎಳ್ಕೊಳ್ಳುತ್ತೆ ನೀರು, ನೋಡ್ಕೊಂಡು ಇನ್ನು ಸ್ವಲ್ಪ ಹಾಕ್ಕೊಳ್ಳಿ. ನೋಡಿ ಬೆಲ್ಲ ಈ ಥರ ಚೆನ್ನಾಗಿ ಸಣ್ಣ ಸಣ್ಣ ಮಾಡ್ಕೋಬೇಕು. ಇದಕ್ಕೆ ಇದು ಒಂದೆಳೆ ಎರಡೆಳೆ ಆ ಥರ ಬರಬೇಕಾಗಿಲ್ಲ. ದಪ್ಪ ಇದ್ರೆಗೇನ ದಪ್ಪ ಕರಗಲ್ಲ ಬೇಗ, ಸಣ್ಣ ಇರೋದು ಕರ್ಗೋಗುತ್ತಲ್ವ, ಅದು ಪಾಕ ಬಂದಂಗೆ ಆಗಿಬಿಡುತ್ತೆ, ಗಟ್ಟಿ ಆಗಿಬಿಡುತ್ತೆ. ಅದಕ್ಕೋಸ್ಕರ ನಾವು ಸಣ್ಣ ಕಟ್ ಮಾಡ್ಕೊಂಡು ನೋಡಿ ಈ ಥರ ಗಜ್ಜೆ ಗಜ್ಜೆ ಮೇಲೆ ಬಂದರೆ ಸಾಕು, ಈ ರವೆ ಹಾಕ್ಕೊಂಬಿಡಬೇಕು. ಇದಾಗ ಹಿಂಗೆ ಅಂದು ಒಂದೆಳೆ ಬರಬೇಕು ಆ ಥರ ಎಲ್ಲ ನೋಡಬೇಡಿ. ಬೆಲ್ಲ ಕುದಿದ್ರೆ ಸಾಕು. ಮಾಡಿಬಿಟ್ಟು ಸ್ವಲ್ಪ ಏನಾದ್ರು ಬೆಲ್ಲ ತುಂಬ ಚೆನ್ನಾಗಿದೆ, ಬೇರೆ ಏನಾದ್ರು ಇದ್ದರೆ ಸೋಸ್ಕೊಳ್ಳಿ ನೀವು. ನೋಡಿ ಚೆನ್ನಾಗಿ ಕಲಸ್ಬಿಟ್ಟು ಒಂದು 3 ನಿಮಿಷ ತುಪ್ಪ ಸ್ವಲ್ಪ ಜಾಸ್ತಿನೇ ಇಡಿಸುತ್ತೆ, ಹಾಕ್ಕೊಳ್ಳಿ. ನಾನು ಒಂದು ಲೋಟ ಅಂದರೆ 1/4 ಕೆ ಜಿಗೆ ಒಂದು 100 ಗ್ರಾಮ್ ಅಷ್ಟೇ ಹಾಕಿದ್ದೀನಿ, 100ಕ್ಕಿಂತ ಸ್ವಲ್ಪ ಉಳಿಸಿದ್ದೀನಿ, 100 ಗ್ರಾಮ್ ಅಷ್ಟು ಇಡಿಸಿದೆ. ಇದರಿಂದನೇ ಟೇಸ್ಟು, ಇದರಲ್ಲೇನು ಕಮ್ಮಿ ಮಾಡಬೇಡಿ, ಹಾಕ್ಕೊಳ್ಳಿ. ಒಳ್ಳೆ ಹೆಲ್ದಿದು ಇದು, ತುಂಬ ಚೆನ್ನಾಗಿರುತ್ತೆ. ಈ ತುಪ್ಪ ಈ ಗೋಧಿ ಘಮ ಎಷ್ಟು ಚೆನ್ನಾಗಿರುತ್ತಲ್ವ. ಇನ್ನೂ ಸ್ವಲ್ಪ ಹಾಕ್ತಾಯಿದ್ದೀನಿ ನೋಡಿ, ಇಡಿಸುತ್ತೆ, ಎಷ್ಟು ಇಡಿಸುತ್ತೆ ಅಷ್ಟು ಹಾಕ್ಕೊಳ್ಳಿ. ಇದು ಸ್ವೀಟ್ ಸ್ಟಾಲಲ್ಲಿ ತಗೋತೀವ ನೋಡಿ, ಆ ಥರನೇ ಇರುತ್ತೆ ಸೇಮ್. ನಾವು ನಮ್ಮ ಮನೇಲಿ ಮಾಡಿದರೆ ಇನ್ನೂ ಚೆನ್ನಾಗಿ ಬರುತ್ತೆ, ಏನೂ ಚೇಂಜ್ ಇರಲ್ಲ. ನಾವು ಬಾಯಲ್ಲಿ ಹಾಕ್ಕೊಂಡು ಅಲ್ಲಿ ಕೆಳಗೆ ಹಿಂಗೆ ಸಿಕ್ಸ್ಕೊಂಡು ಒಂದು ಸರಿ ತಿಂದರೆ ಈ ಸಣ್ಣ ಸಣ್ಣ ರವೆ ಥರ ಇರುತ್ತೆ ನೋಡಿ, ಅದು ಸಿಕ್ಕಿದಾಗ ಮಜಾ ಬರುತ್ತೆ, ಅದು ಎಂಜಾಯ್ ಮಾಡ್ಬೇಕು ನೋಡಿ. ಈ ಥರ ಇದಕ್ಕೆ ಬೇರೆ ಬೀಜಗಳು, ಗೋಡಂಬಿ, ದ್ರಾಕ್ಷಿ ಏನು ಬೇಡ, ಒಣಕೊಬ್ಬರಿ ತುರಿ ಮಾತ್ರ ಹಾಕ್ಬಿಟ್ಟು ಅದನ್ನು ಕಲಿಸ್ಬಿಡಿ. ಒಂದಿಡೀ ಒಣಕೊಬ್ಬರಿ ಹಾಕಿ ಒಂದು ಲೋಟ 1/4 ಕೆ ಜಿಗೆ.
ನೋಡಿ, ಈ ಥರ ಕುದಿಬೇಕು ತುಪ್ಪ. ನೋಡಿ, ತುಪ್ಪ ಹಿಂಗೆ ಕೈ ಅಂದರೆ ಕೈಗೆ ಮೆತ್ಕೋಬೇಕು. ಇವಾಗ ಆರಿದ ಮೇಲೆ ನೋಡಿ, ತುಪ್ಪನೇ ಕಾಣಿಸಲ್ಲ, ಎಲ್ಲ ಇರ್ಕೊಂಡ್ಬಿಟ್ಟಿರುತ್ತೆ. ಸಖತ್ ಟೇಸ್ಟ್ ಇರುತ್ತೆ, ಮಾಡ್ಕೊಳ್ಳಿ. ಸ್ವಲ್ಪ ಹಾಕಿ ಮಾಡ್ಕೊಳ್ಳಿ. ಒಬ್ಬರು ಇಬ್ಬರು ಇದ್ದರೆ ನೀವು ಒಂದು ಅರ್ಧ ಲೋಟ, 100 ಗ್ರಾಮ್ ಅಷ್ಟು ಹಾಕಿ ಮಾಡ್ಕೊಳ್ಳಿ. 100 ಗ್ರಾಮ್ಗೆ ಒಂದು 10 ಆಗಿಬಿಡ್ತದೆ. ಎಷ್ಟು ಚೆನ್ನಾಗಿರುತ್ತೆ ಗೊತ್ತಾ? ಬಿಸಿ ಬಿಸಿ ತಿನ್ನಿ ಒಂದು, ಆಮೇಲೆ ನನ್ನ ಕಾಮೆಂಟ್ ಹೇಳಿ ಏನನ್ನಿಸ್ತು ಅಂತ. ಬಿಸಿ ಆದರೆ ಒಂದೆರಡು ಮೂರು ತಿಂದ್ಬಿಡ್ತೀವಿ, ಅಷ್ಟು ಚೆನ್ನಾಗಿರುತ್ತೆ. ಸ್ವೀಟ್ ಇಷ್ಟ ಇಲ್ಲದವರು ತಿಂದ್ಬಿಡ್ತೀವಿ. ನೋಡಿ, ಈ ಥರ ಸ್ವಲ್ಪ ಸ್ವಲ್ಪ ಯಾವ ಸೈಜ್ ಬೇಕೋ. ಇಷ್ಟು ಸೈಜ್ದು 15 ರೂಪಾಯಿ ಮಾರ್ತಾರೆ ಒಂದು. ನಾವೆಷ್ಟು ಮಾಡ್ಕೋಬೋದು ಹೇಳಿ? ಒಂದು ಸ್ವಲ್ಪ ಒಂದು ಇಡೀ ಗೋಧಿ ಇದ್ರೂ ಒಂದು ಐದಾರು ಮಾಡ್ಕೋಬೋದು. ನೋಡಿ, ಒಂದು ಮಾಡಿ ಮೇಲೆ ಒಂದು ಕಾಯಿ ತುರಿ ಹಿಂಗೆ ಸಿಮ್ಕರ್ಸ್ಬಿಟ್ಟು ಇಟ್ಬಿಟ್ಟು ಕೊಡಿ. ನಾವೇ ನೋಡ್ತಾ ಇದ್ರೆ ಸಂತೋಷ ಆಗುತ್ತೆ, ಅಷ್ಟು ಚೆನ್ನಾಗಿ ಬರುತ್ತೆ ಸಾಫ್ಟಾಗಿ. ತಣ್ಣಗಾದ್ರೂ ಇಷ್ಟೇ ಸಾಫ್ಟ್ ಇರುತ್ತೆ, ಏನು ಭಯ ಪಡಬೇಡಿ. ಮುರಿದು ಬಾಯಿಗೆ ಇಟ್ಕೋಬೇಕು, ಇನ್ನೂ ತಿನ್ನಬೇಕು ಅನಿಸುತ್ತೆ. ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ, ಫಾಲೋ ಮಾಡಿ.